ಸೌಜನ್ಯಳಿಗೆ ನ್ಯಾಯ ಸಿಗದೇ ಇದ್ರೂ ಪರವಾಗಿಲ್ಲ, ನೇಹ ಎನ್ನುವಂತಹ ಹೆಣ್ಣು ಮಗಳು ನಮ್ಮ ಮಗಳು, ಅವಳಿಗೆ ನ್ಯಾಯ ಸಿಗ್ಬೇಕು, ನೇಹಾಳನ್ನ ಇರಿದುಕೊಂಡಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಉಡುಪಿ ಸಂಸದರಾಗಿದ್ದಂತಹ ಶೋಭಾ ಕರಂದ್ಲಾಜೆ ಅವರು. ಏನು ಇವತ್ತು ಉಡುಪಿಯಿಂದ ಕಿತ್ತೆಸೆದು ಬೆಂಗಳೂರಿನಲ್ಲಿ ಹಾಕಿದ್ದಾರೆ. ಇವಾಗ ಈ ಬಾರಿಯೂ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಒಂದು ಮಹಾತಾಯಿ ಒಂದು ಹೆಣ್ಣು ಮಗುವಿನ ವಿಚಾರವಾಗಿ ಒಂದು ಹೇಳಿಕೆಯನ್ನು ಕೊಡ್ಬೇಕಾದ್ರೆ ತನ್ನ ಊರಿನಲ್ಲಿ ನಡೀತಾ ಇರುವಂತಹ ಒಂದು ಪ್ರಕರಣದ ಬಗ್ಗೆ ಯಾಕೆ ನೆನಪಿಸ್ಕೋತಾ ಇಲ್ಲ? ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆ 2024 ನಾಳೆ ಮತದಾನ ನಡೀಕೆ ಇದೆ. ಎರಡನೇ ಹಂತದ ಮತದಾನದಲ್ಲಿ ಕರ್ನಾಟಕದಾದ್ಯಂತ ನಾಳೆ ಮತದಾನ ನಡೀತಾ ಇದೆ. ಈ ನಡುವೆ ರಾಜ್ಯದಾದ್ಯಂತ ನೋಟಾ ಅಭಿಯಾನ ಬಲು ಹೆಚ್ಚಾಗಿದೆ, ಜೋರಾಗಿದೆ. ಈ ಒಂದು ಏನು ಅಭಿಯಾನದ ಬೆನ್ನಲ್ಲೇ ಈ ಒಂದು ಲೋಕಸಭಾ ಚುನಾವಣೆಯ ಈ ಒಂದು ಹೊತ್ತಲ್ಲೇ ನೇಹ ಎನ್ನುವಂತಹ ಹೆಣ್ಣು ಮಗಳ ಕೊಲೆ ಆಗುತ್ತೆ. ಕಾರಣ ಏನೇ ಇರ್ಬೋದು, ಹಲವಾರು ಗಾಸಿಪ್ಗಳು ಹೊರಡ್ತಾ ಇವೆ, ಅವೆಲ್ಲವನ್ನ ನಾವು ಬದಿಗಿಡೋಣ. ಯಾಕಂತಂದ್ರೆ ಕೊಲೆ ಕೊಲೆಯೇ, ಹಲ್ಲೆ ಹಲ್ಲೆ, ಅದನ್ನ ಯಾವ ರೀತಿಯಲ್ಲಿಯೂ ನ್ಯಾಯೀಕರಿಸಲು ನಮ್ಮಿಂದ ಸಾಧ್ಯ ಇಲ್ಲ. ಸೊ ಅದರಿಂದಾಗಿ ಯಾವ ಹೆಣ್ಣು ಮಗಳ ಮೇಲೆ ಕೊಲೆ ನಡೆದ್ರು, ಅತ್ಯಾಚಾರ ನಡೆದ್ರು, ಇನ್ನಿತರ ಯಾವುದೇ ಮಾನಭಂಗ ಕೇಸುಗಳು ನಡೆದ್ರು ಅದನ್ನ ಒಂದೇ ರೀತಿಯಲ್ಲಿ ಒಂದೇ ಕಣ್ಣಿನಲ್ಲಿ ಕಾಣುವಂತಹ ಮನುಷ್ಯರು ನಾವಾಗ್ಬೇಕು. ಏನಂತೀರಾ? ಆದ್ರೆ ನಮ್ಮ ನಾಯಕರೆನಿಸಿಕೊಂಡವರು, ನಮ್ಮ ನಾಯಕಿಯರೆನಿಸಿಕೊಂಡವರು, ನಮ್ಮ ರಾಜ್ಯವನ್ನ ಆಳ್ತಾ ಇರುವವರು, ನಮ್ಮ ದೇಶವನ್ನ ಆಳ್ತಾ ಇರುವವರು, ನಮ್ಮ ಈ ಒಂದು ಜಿಲ್ಲೆಗೆ ಉಸ್ತುವಾರಿಯಾಗಿರುವವರು, ಕೇಂದ್ರದಿಂದ ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರುವವರು, ಇವೆಲ್ಲರೂ ಸೌಜನ್ಯ ಹೋರಾಟವನ್ನ ಕಾಣ್ಲೇ ಇಲ್ಲ. ಆದ್ರೆ ನೇಹ ಎನ್ನುವಂತಹ ಹೆಣ್ಣು ಮಗಳ ಹತ್ಯೆ ಏನು ಕೊಲೆ ಆಗಿದೆ, ಆ ಕೊಲೆಗೆ ಪ್ರತಿಕ್ರಿಯಿಸುವಂತಹ ಏನು ಶೋಭಾ ಕರಂದ್ಲಾಜೆ ಅವರು ಹೇಳ್ತಾರೆ, ಆ ನೇಹ ನಮ್ಮ ಮಗಳು, ನಮ್ಮವಳು, ಅಪರಾಧಿಗೆ ಕೂಡಲೇ ಗಲ್ಲು ಶಿಕ್ಷೆ ಆಗ್ಬೇಕು. ಇಂತಹ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಈ ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಕೊಡ್ತಾ, ನೇಜಾರಿನಲ್ಲಿ ನಡೆದಂತಹ ಹತ್ಯಾಕಾಂಡದಲ್ಲಿ ಹತ್ಯೆಯಾಗಿದ್ದು ಹೆಣ್ಣು ಮಗಳೇ ಆಗಿದ್ಲು, ಹೆಣ್ಣು ಮಗಳ ಸಹಿತ ನಾಲ್ವರ ಹತ್ಯೆಯಾಗಿತ್ತು. ಸುಳ್ಯದಲ್ಲಿ ಓರ್ವ ಹಿಂದೂ ಹೆಣ್ಣು ಮಗುವನ್ನ ಅದೇ ರೀತಿ ಇರಿದು ಕೊಲ್ಲಲಾಗಿತ್ತು. ಪುತ್ತೂರಿನಲ್ಲಿ ಒಂದು ಸಂಭವ ನಡೆದಿತ್ತು, ಬೆಂಗಳೂರಿನಲ್ಲೂ ಒಂದು ಸಂಭವ ನಡೆದಿತ್ತು. ಸೊ ಇವೆಲ್ಲವನ್ನ ಈ ಪ್ರಕರಣಗಳಿಗೆ ಯಾವುದೇ ಮಾತನ್ನು ಹೇಳಿಕೆಗಳನ್ನು ನೀಡದೇ ಇದ್ದಂತಹ ಶೋಭಾ ಕರಂದ್ಲಾಜೆ ಯಾಕಾಗಿ ನೇಹ ಪ್ರಕರಣವನ್ನೇ ನಮ್ಮ ಮನೆ ಮಗಳು ಅಂತ ಹೇಳ್ತಾ ಇದ್ದಾಳೆ? ಕಾರಣ ಇದೆ, ವಿವರಿಸ್ತಾ ಹೋಗ್ತೀನಿ ನೋಡಿ.
ನೇಹ ಎನ್ನುವಂತಹ ಹೆಣ್ಣು ಮಗಳನ್ನ ಕೊಂದವನು ಮುಸಲ್ಮಾನ, ಬಾಕಿ ಎಲ್ಲ ಹೆಣ್ಣು ಮಕ್ಕಳನ್ನ ಕೊಂದವರು ಮುಸಲ್ಮಾನರಲ್ಲ. ಇವರಿಗೆ ಅಂದ್ರೆ ಹಿಂದುತ್ವದ ಅಜೆಂಡವನ್ನು ಹೊತ್ತಂತಹ ಕೆಲವೊಂದು ನಾಯಕರು ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಕಾರಣ, ಎಲ್ಲ ನಾಯಕರು ಒಂದೇ ರೀತಿಯಲ್ಲ, ಒಳ್ಳೆಯ ನಾಯಕರು ಇದ್ದಾರೆ. ಈ ಒಂದು ರಾಜ್ಯದಲ್ಲಿ ಸುಭೀಕ್ಷೆಯನ್ನ ಬಯಸುವವರು ಹೆಚ್ಚಾಗಿದ್ದಾರೆ. ಆದ್ರೆ ಕೆಲವೊಂದು ನಾಮಾರ್ಧ ನಾಯಕರುಗಳು, ನಾಯಕಿ ಅಂದ್ರೆ ಶೋಭಾ ಕರಂದ್ಲಾಜೆ ಅಂತಾನೆ ಹೇಳ್ಬೇಕು, ಬೇರೆ ಯಾರು ಅಂತಹ ನಾಯಕಿಯರು ಇವಾಗ ಇಲ್ಲ. ಅಂತವರಿಗೆ ಧರ್ಮದ ನಡುವೆ ಯಾವ ರೀತಿಯಲ್ಲೆಲ್ಲ ವಿಷ ಬೀಜ ಬಿತ್ತಲಿಕ್ಕಾಗುತ್ತೆ ಎಲ್ಲವನ್ನ ಶ್ರಮ ಪಡ್ತಾರೆ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗು, ಓರ್ವ ಒಕ್ಕಲಿಗ ಹೆಣ್ಣು ಮಗಳಿಗೆ ಬೇಕಾಗಿ ಇದುವರೆಗೂ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಮಾತ್ರವಲ್ಲ, ಇಡೀ ದೊಡ್ಡ ದೊಡ್ಡ ಪಕ್ಷಗಳಿಗೆ ಲಗಾಮು ಹಾಕುವಂತೆ ನೋಟ ಪ್ರಚಾರ ಬಿರುಸಿನಿಂದ ಸಾಗ್ತಾ ಇದೆ, ಅಭಿಯಾನವು ಕೈಗೊಳ್ತಾ ಇದ್ದಾರೆ. ಇದ್ಯಾವುದು ಇವರಿಗೆ ಲೆಕ್ಕನೇ ಇಲ್ಲ. ಆದ್ರೆ ನೇಹಾ ಪ್ರಕರಣದ ಕುರಿತು ಅಲ್ಲಿ ಬಾಯಿ ಬಿಡ್ತಾ ಇದ್ದಾರೆ. ಇದು ಒಂದೊಂದೇ ಕೊಲೆಯನ್ನ ತಮ್ಮ ಮತಬುಟ್ಟಿಯಾಗಿ ಪರಿವರ್ತಿಸುವಂತಹ ಒಂದು ಪ್ರಯತ್ನ ಅಲ್ವಾ? ಒಂದು ನಾಗರಿಕನ, ಒಂದು ಪೌರನ ಮರಣವನ್ನ ಈ ರೀತಿಯಲ್ಲಿ ಉಪಯೋಗಿಸುವಂತಹ ಏನ್ ಹೇಳ್ಬೇಕು ಈ ನಾಯಕರಿಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಪ್ರಕರಣವು ಕಾನೂನಾತ್ಮಕವಾಗಿ ನಡಿಬೇಕು. ಯಾವ ಕಾನೂನಾತ್ಮಕವಾಗಿ ಯಾವ ಶಿಕ್ಷೆ ವಿಧಿಸ್ತಾರೋ ಅದನ್ನು ವಿಧಿಸ್ಲಿ, ಅದನ್ನ ನಾವು ಗೌರವಿಸ್ತೇವೆ. ಯಾಕಂತಂದ್ರೆ ಯಾರು ತಪ್ಪು ಮಾಡುವವರು ಇಲ್ಲಿ ಬದುಕಿದ್ದು ಸತ್ತಂತೆ, ಬದುಕಿರುವಷ್ಟು ಇನ್ನಷ್ಟು ತಪ್ಪುಗಳು ಆಗ್ತಾನೆ ಇರುತ್ತೆ. ಸೊ ಅದರಿಂದಾಗಿ ಇಂತಹ ತಪ್ಪುಗಳು ಮರುಕಳಿಸದೇ ಇರ್ಲಿಕ್ಕೋಸ್ಕರ ಗಲ್ಲು ಶಿಕ್ಷೆಯನ್ನು ಕೊಡುವುದು ಅನಿವಾರ್ಯ. ತಪ್ಪು ಯಾವಾಗ ಮಾಡ್ತಾರೆ, ವಿಚಾರಣೆ ಮಾಡದೆ ಗಲ್ಲು ಶಿಕ್ಷೆಗೆ ಒಳಪಡಿಸುವುದೇ ಇನ್ನು ಇರುವಂತಹ ಒಂದು ಉಪಯುಕ್ತವಾದಂತಹ ಒಂದು ಕಾನೂನು ಬದಲಾವಣೆಯಲ್ಲಿ ಒಂದು ಹಂತ ಅಂತಾನೆ ಹೇಳ್ಬೋದು. ಅದು ಒಂದು ಭಾಗಕ್ಕೆ ಇರಲಿ. ಆದ್ರೆ ಈ ಬಿಜೆಪಿ ನಾಯಕರ ಪಾಡು ಕೇಳಿದ್ರೆ ನಗ್ಬೇಕು ಆಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸ್ವ ಸಮುದಾಯದಲ್ಲೇ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಕರಣದ ವಿರುದ್ಧವಾಗಿ ಹೋರಾಟ ನಡೀತಾ ಇದೆ, ಅದು ಯಾವುದು ಅವರ ಕಿವಿಗೆ ಬೀಳ್ತಾನೆ ಇಲ್ಲ. ಆ ಒಂದು ಪ್ರಕರಣದ ಬಗ್ಗೆ ಯಾವುದೇ ಗೌರವವನ್ನು ಅವರು ಕೊಡ್ತಾ ಇಲ್ಲ, ಆ ಒಂದು ವಿಚಾರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ, ಅಥವಾ ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಆದ್ರೆ ಓರ್ವ ಮುಸಲ್ಮಾನ ಓರ್ವ ಒಂದು ಮಹಿಳೆಯನ್ನ ಕೊಲೆ ಮಾಡಿದ ಕಾರಣಕ್ಕಾಗಿ ಆ ಒಂದು ಮಹಿಳೆ, ಆ ಒಂದು ಹೆಣ್ಣನ್ನೇ ತಮ್ಮವಳು ಅನ್ಬೇಕಾದ್ರೆ ಇದರಿಂದಾಗಿ ತಮಗೆ ಆಗುವಂತಹ ಉಪಕಾರದ ಕುರಿತು ತಮ್ಮ ಸ್ವಾರ್ಥ ಚಿಂತೆಯನ್ನ ಅಲ್ಲಿ ಬಿಚ್ಚಿಟ್ಟಿದ್ದಾರೆ ಅಷ್ಟೇ. ಜನಸಾಮಾನ್ಯರಾದ ನಾವು ಅರ್ಥ ಮಾಡಿಕೊಳ್ಬೇಕು, ನಾವು ನಮ್ಮ ಮನೆಯವರು, ನಮ್ಮ ಮನೆಯ ಹೆಣ್ಣು ಮಕ್ಕಳು, ನಮ್ಮ ಊರಿನವರು, ನಮ್ಮ ಊರಿನ ಹೆಣ್ಣು ಮಕ್ಕಳು ಎಲ್ರಿಗೂ ಈ ರೀತಿ ಅನ್ಯಾಯವಾದಾಗ, ನಮ್ಮ ಧರ್ಮದವರಿಂದ ಅನ್ಯಾಯವಾದಾಗ ಅಥವಾ ಅನ್ಯ ಧರ್ಮದಿಂದ ಅನ್ಯಾಯವಾದಾಗ ಧರ್ಮವನ್ನ ಯಾವತ್ತೂ ಇಲ್ಲಿ ಬಳಸ್ಕೋಬೇಡಿ. ಯಾರು ತಪ್ಪು ಮಾಡ್ತಾರೆ ಅವರು ತಪ್ಪಿತಸ್ಥರು, ಅವರಿಗೆ ಧರ್ಮ, ಜಾತಿ, ಭೇದ ಭಾವ ಎನ್ನುವುದು ಇಲ್ವೇ ಇಲ್ಲ. ಈ ನಾಯಕರುಗಳು ಸೃಷ್ಟಿಸಿದಂತಹ ಧರ್ಮ ಆಗಿದೆ ಇದು. ಈ ಧರ್ಮಕ್ಕೆ ಯಾವುದೇ ಧರ್ಮದ ಲೇಪನಗಳು ಖಂಡಿತವಾಗಿಯೂ ಇಲ್ಲ.
ಹಿಂದೂ ತಪ್ಪು ಮಾಡಿದ್ರೆ ಅದು ತಪ್ಪೇ. ಆ ಒಂದು ತಪ್ಪಿಗೆ ಹಿಂದೂ ಸಮಾಜವನ್ನ ಯಾಕೆ ಬಲಿ ತಗೋಬೇಕು? ಮುಸ್ಲಿಂ ತಪ್ಪು ಮಾಡಿದ್ರೆ ಅದು ತಪ್ಪೇ, ಅದಕ್ಕೆ ಮುಸ್ಲಿಂ ಸಮಾಜವನ್ನ ಯಾಕೆ ಹೊಣೆ ಮಾಡಬೇಕು? ಕ್ರೈಸ್ತ ಸಮುದಾಯವು ಅದೇ ರೀತಿಯಲ್ಲಿ. ಸೊ ಆದ್ರಿಂದಾಗಿ ಈ ಒಂದು ಹೇಳಿಕೆಗಳನ್ನು ಕೊಡುವಂತಹ ನಾಯಕರನ್ನು ಒದ್ದು ಎಳ್ಕೊಂಡು ಬಂದು ಸೌಜನ್ಯ ಪ್ರಕರಣವನ್ನ ತೋರಿಸ್ಬೇಕು. ಯಾಕಂತಂದ್ರೆ ಇವತ್ತು ನಿನ್ನೆ ನಡೆದಂತಹ ಪ್ರಕರಣ ಅಲ್ಲ, 12 ವರ್ಷಗಳಿಂದ ನಿರಂತರ ಹೋರಾಟ. ಅಪರಾಧಿ ನಿರಪರಾಧಿ ಅಂತ ಖುಲಾಸೆಗೊಂಡು ಹೊರಗೆ ಬಂದ ಮೇಲೆ ಅಪರಾಧಿ ಯಾರು, ಅಪರಾಧಿ ಅಂತ ನಾಲ್ಕೈದು ಜನ ಹೆಸರಿಸ್ತಾರೆ. ಆದ್ರೂ ಆ ಒಂದು ಪ್ರಕರಣದಲ್ಲಿ ಓಕೆ ಅಪರಾಧಿ ಅಲ್ಲ, ಆದ್ರೂ ನಮ್ಮ ಒಂದು 4 ಜನರ ಹೆಸರು ಅಪರಾಧಿ ಸ್ಥಾನದಲ್ಲಿ ಬಂದ್ರೆ ಏನ್ ಮಾಡ್ಬೇಕು? ಯಾರು ಅಪರಾಧಿ ಸ್ಥಾನದಲ್ಲಿ ನಮ್ಮನ್ನ ಹಾಕ್ತಾರೆ ಅವರ ಮೇಲೆ ಮೊಕದ್ದಮೆಯನ್ನು ಹಾಕ್ಬೇಕು. ಆ ಒಂದು ಪ್ರಕರಣವು ನಡೀತಾ ಇಲ್ಲ. ಯಾಕಂತಂದ್ರೆ ಅಪರಾಧಿಗಳು ಅಪರಾಧಿಗಳೇ. ಯಾವುದಾದ್ರೂ ಇವಾಗ ಎಲೆಕ್ಷನ್ ಕಳೀರಿ, ಎಲೆಕ್ಷನ್ ಕಳೆದ ನಂತರ ಈ ಪ್ರಕರಣವು ಎಲ್ಲವೂ ಬಯಲಾಗುತ್ತೆ. ಕೋರ್ಟ್ನಿಂದ ಯಾವುದೆಲ್ಲ ಯಾವ ರೀತಿಯಲ್ಲೆಲ್ಲ ತನಿಖೆ ಆರಂಭ ಆಗಬೇಕು ಅನ್ನುವಂತಹ ಸೂಕ್ತವಾದ ಮಾಹಿತಿ ಬರುತ್ತೆ. ಇವೆಲ್ಲದರ ನಡುವೆ ನಿನ್ನೆ ಪುತ್ತೂರಿನ ಒಂದು ವಿಡಿಯೋ ಮಾಡಿದ್ದೇವೆ, ನೋಡಿರ್ಬೇಕು. ಓರ್ವ ನಾಯಕರು ಹೇಳ್ತಾರೆ, ಸಂಘದವರು ನಾಯಕರು, ಸೌಜನ್ಯ ಅನ್ನುವಂತಹ ಹೆಸರನ್ನೇ ಈ ಒಂದು ನಮ್ಮ ರಾಜ್ಯದಲ್ಲಿ ಕೇಳದೇ ಇರುವ ರೀತಿಯಲ್ಲಿ ಮಾಡೋಕೆ ಮುಹೂರ್ತ ರೆಡಿ ಆಗ್ತಾ ಇದೆ. ಅಂದ್ರೆ ಸೌಜನ್ಯ ಹೋರಾಟಗಾರನ ಹತ್ತಿಕ್ಕುವಂತಹ ಎಲ್ಲ ಶ್ರಮಗಳು ಒಳಗಿಂದೊಳಗೆ ನಡೀತಾ ಇದೆ ಅನ್ನುವುದಕ್ಕೆ ಇದೊಂದು ನಿದರ್ಶನ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ, ಶೋಭಾ ಕರಂದ್ಲಾಜೆ ವಿಚಾರವಾಗಿ ಸೌಜನ್ಯ ಪರ ಹೋರಾಟದಲ್ಲಿ ಯಾವುದೇ ಬೆಳವಣಿಗೆ ನಡೆಯಲಿಲ್ಲ. ಅದರಿಂದಾಗಿ ನಮ್ಮ ಮತ ನೋಟಕ್ಕೆ. ಇನ್ನು ಯಾವುದೇ ಪ್ರಕರಣಗಳ ವಿಚಾರವನ್ನ ಎಳೆದುಕೊಂಡು ತರಲಿ, ನಮ್ಮ ಮತ ನೋಟಕ್ಕೆ ಅನ್ನುವಂತಹ ಅಚಲವಾದ ನಿರ್ಧಾರವನ್ನು ತಗೊಳ್ಳಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.